ಬಿಹಾರದ ಅಖಾಡದಲ್ಲಿ ಆರ್ ಜೆ ಡಿಗೆ ಭಾರಿ ಮುಖಭಂಗ, ಭಾರಿ ಮುಖಭಂಗ ಬಿಕೋ ಅಂತ ಇದೆ. ಮಾಜಿ ಸಿ ಎಂ ರಾಬ್ಡಿ ದೇವಿ ಅವರ ನಿವಾಸ, ರಾಬ್ರಿ ದೇವಿ ಅಲ್ಲ ರಾಬ್ಡಿ ದೇವಿ ಅವರ ನಿವಾಸ ಬಿಹಾರದ ಅಖಾಡದಲ್ಲಿ ಮುಖಭಂಗ ಅನುಭವಿಸಿದ ನಂತರದಲ್ಲಿ ಅವರ ಕಾರ್ಯಕರ್ತರ ಹುಮ್ಮಸ್ಸು ಇಲ್ಲ, ನಾಯಕರ ಹುಮ್ಮಸ್ಸು ಇಲ್ಲ, ಅವರ ನಿವಾಸಗಳೆಲ್ಲವೂ ಕೂಡ ಖಾಲಿ ಖಾಲಿಯಾಗಿದೆ. ಉತ್ತರವನ್ನು ನೀಡುವ ನಿಟ್ಟಿನಲ್ಲಿಯೂ ಕೂಡ ನಾಯಕರು ಸಿಗ್ತಾ ಇಲ್ಲ. NDA ಸಂತಸದಲ್ಲಿದೆ ನೋಡಿ. ಈಗ ಇನ್ನೂರಕ್ಕೆ ರೀಚ್ ಆಯಿತು, ನೂರ ತೊಂಬತ್ತಾರು, ನೂರ ತೊಂಬತ್ತೆಂಟು, ಈಗ ಇನ್ನೂರರ ಗಡಿ ದಾಟ್ತು, ಇನ್ನೂರರ ಗಡಿಗೆ ತಲುಪಿದೆ NDA ಮೈತ್ರಿಕೂಟದ ಅಭ್ಯರ್ಥಿಗಳ ಮುನ್ನಡೆಯ ಫಲಿತಾಂಶ. ಮುನ್ನಡೆಯನ್ನು ಸಾಧಿಸುತ್ತಿರುವಂಥ ಅಂಕಿಅಂಶ ಈಗ ಇನ್ನೂರರ ಗಡಿ ದಾಟಿದೆ, ಡಬಲ್ ಸೆಂಚುರಿ. ಇದೊಂದು ದಿಗ್ವಿಜಯ, ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಅಂತ ಹೇಳ್ತಾರಲ್ಲ ಹಾಗೆ ಬಹಳ ದೊಡ್ಡ ಜಯ ಇದು. ಈ ಜಯ ಕೇವಲ ಬಿಹಾರಕ್ಕೆ ಮಾತ್ರ ಸೀಮಿತವಾಗುತ್ತಾ ಅಥವಾ ಮುಂಬರುವ ಬೇರೆ ಬೇರೆ ರಾಜ್ಯದ ಚುನಾವಣೆಗಳ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತಾ? ಯಾಕೆಂತ ಹೇಳಿದ್ರೆ ಒಂದು ರಾಜ್ಯದ ಚುನಾವಣೆ ಮತ್ತೊಂದು ರಾಜ್ಯದ ಮೇಲೆ ಪರಿಣಾಮವನ್ನು ಖಂಡಿತವಾಗಿಯೂ ಕೂಡ ಬೀರುತ್ತೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಾಗ ಕಾಂಗ್ರೆಸ್ ಘೋಷಣೆ ಮಾಡಿದಂಥ ಅನೇಕ ಗ್ಯಾರಂಟಿಗಳನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಪಿ ಮಾಡಲಾಯಿತು, ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹೆಸರನ್ನು ಕೊಡಲಾಯಿತು. ಮೋದಿ ಕಾ ಗ್ಯಾರಂಟಿ ಅಂತ ಕೊಡಲಾಯಿತು, ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಕೊಟ್ಟಿದ್ದಾರೆ. ಬಟ್ ಸ್ಕೀಮ್ಗಳೆಲ್ಲವೂ ಕೂಡ ಸೇಮೆ, ಅದು ಕಾಪಿ ಅನ್ನೋದಕ್ಕಿಂತ ಅನುಸರಿಸ್ತಾರೆ, ಅದರ ಮಾದರಿಯನ್ನು ಅನುಸರಿಸ್ತಾರೆ. ಪಕ್ಕದ ತೆಲಂಗಾಣದಲ್ಲಿ ಕೂಡ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕರ್ನಾಟಕದ ನೇರ ಪ್ರಭಾವ ಕರ್ನಾಟಕದ ನೇರ ಪ್ರಭಾವ ತೆಲಂಗಾಣದ ಮೇಲಾಯಿತು. ಆದರೆ ಪಕ್ಕದ ಆಂಧ್ರ ಪ್ರದೇಶದ ಮೇಲೆ ಆಗಲಿಲ್ಲ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಫಲಿತಾಂಶವೇ ಬೇರೆ. ನಾವು ಎರಡು ಗಡಿಗಳನ್ನು ಹಂಚಿಕೊಂಡಿದ್ದೇವೆ, ತೆಲಂಗಾಣ ಗಡಿಯನ್ನು ಗಡಿಯನ್ನು ಹಂಚಿಕೊಂಡಿದ್ದೇವೆ, ಆಂಧ್ರದ ಗಡಿಯನ್ನು ಕೂಡ ಹಂಚಿಕೊಂಡಿದ್ದೇವೆ. ಆದರೂ ಕೂಡ ಎರಡು ರಾಜ್ಯಗಳ ಫಲಿತಾಂಶ ಬೇರೆ. ಒಂದು ರಾಜ್ಯದ ಮಾದರಿ ಇನ್ನೊಂದು ರಾಜ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ ಅನ್ನೋದಾಗತ್ತೆ. ಬಿಹಾರದ ಚುನಾವಣೆ ಚುನಾವಣೆ ಕೂಡ ಅಷ್ಟೇ. ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಇನ್ನೂರು ಗಡಿ ದಾಟಿರುವಂಥ, ಎಸ್ ಇನ್ನೂರರ ಗಡಿ ದಾಟ್ತು ಈಗ ಇನ್ನೂರ ಒಂದು ಇನ್ನೂರ ಒಂದು ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಇದು ನಿರೀಕ್ಷೆಗೂ ಮೀರಿದಂಥ ಗೆಲುವಿನ ಪರಾಕ್ರಮ ಇದು NDA ಗೆ. ನಿರೀಕ್ಷೆಗೂ ಮೀರಿದಂಥ ಪರಾಕ್ರಮವನ್ನು NDA ತೋರಿಸ್ತಾ ಇದೆ. ಆರ್ ಜೆ ಡಿ ಕುಸಿತ ಖಂಡಿತ ಕಾಣ್ತಾ ಇದೆ. ಆರ್ ಜೆ ಡಿ ಇಪ್ಪತ್ತೇಳು ಕ್ಷೇತ್ರಗಳಿಗೆ, ಇಪ್ಪತ್ತೆಂಟಿತ್ತು, ಈಗ ಇಪ್ಪತ್ತೇಳು ಕ್ಷೇತ್ರಗಳಿಗೆ ಕುಸಿತ ಕಂಡಿದ್ರೆ NDA ಮೈತ್ರಿಕೂಟ ಅಂದರೆ ಬಿಜೆಪಿಯಲ್ಲಿಗೆ ಏನಾಗಿದೆ, ತೊಂಬತ್ತೊಂದು, ಬಿಜೆಪಿ ತೊಂಬತ್ತೊಂದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ. ಸಿ, ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಆ, ಯಾಕೆ ಹಿನ್ನಡೆ ಆಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ನನಗೆ ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೇನೆ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶ?
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಹಾ, ಅವನು ಒ ಬಿ ಸಿ ಅಲ್ವಾ?
But Congress main agenda O B C ಮುನ್ನಡೆ ತರ. ಸಾಕಷ್ಟು ವಾರಗಳ Rahul Gandhi ಅವರು
ವೋಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಇವತ್ತು ಬಹಳ ಖುಷಿಯಾಗಿದೆ. ಮತ್ತೊಂದು ಸಾರಿ ಮೋದಿ ಡಬಲ್ ಇಂಜಿನ್ ಸರ್ಕಾರಕ್ಕೆ ಜಯ ಸಿಕ್ಕಿದೆ. ಯಾವ ಅಪಪ್ರಚಾರವನ್ನ Rahul Gandhi ಅವರ ನೇತೃತ್ವದಲ್ಲಿ ದೇಶದಾದ್ಯಂತ ಮತ್ತು ಪ್ರಪಂಚದಾದ್ಯಂತ ಮಾಡ್ತಾ ಇದ್ರು, ಕಳೆದ ಲೋಕಸಭಾ ಅಧಿವೇಶನವನ್ನ ಎಸ್ ಐ ಆರ್ ಕಾರಣಕ್ಕೆ ಸ್ಥಗಿತ ಮಾಡಿದ್ರು. ಯಾವುದೇ ಚರ್ಚೆಯಲ್ಲಿ ಅವರು ಭಾಗವಹಿಸಲಿಲ್ಲ, ಹೋರಾಟವನ್ನ ಮಾಡಿದ್ರು. ಅದಕ್ಕೆ ತಕ್ಕದಾದಂಥ ಉತ್ತರವನ್ನ ಬಿಹಾರದ ಜನತೆ ಕೊಟ್ಟಿದ್ದಾರೆ. ಹಿಂದೆ ಎಂದಿಗಿಂತಲೂ ದೊಡ್ಡ ಜಯವನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ನಿತೀಶ್ ಕುಮಾರ್ ಅವರ ಪಾರ್ಟಿ ಜೆ ಡಿ ಯುಗೆ ಬಿಹಾರದ ಜನ ಆಶೀರ್ವಾದ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವರನ್ನ, ನಡ್ಡಾ ಅವರನ್ನ ಮತ್ತು ನಿತೀಶ್ ಕುಮಾರ್ ಅವರನ್ನ ನಾನು ಅಭಿನಂದಿಸ್ತೀನಿ. ನಮ್ಮ ಪಾರ್ಟಿ ಅಭಿನಂದಿಸ್ತಾ ಇದೆ, ಬಹಳ ಖುಷಿಯಾಗಿದೆ. ಅಪಪ್ರಚಾರಕ್ಕೆ ತಕ್ಕ ಉತ್ತರವನ್ನ ದೇಶದ ಜನ ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.